ನಮಸ್ಕಾರ. Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಇಂದಿನ ಅಂದರೆ ಸೋಮವಾರ ಸ್ವಾತಿ ನಕ್ಷತ್ರದ ವಿಶೇಷತೆಯಾಗಿ 12 ರಾಶಿಯ ಫಲಾಫಲಗಳು. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಈ ದಿನ ವಿಶೇಷವಾಗಿ ಶಿವನ ಆರಾಧಕರಿಗೆ ಉನ್ನತವಾದ ಸ್ಥಾನಮಾನ, ಅಂದರೆ ಅಜ್ಞಾನ ಅನ್ನುವಂಥದ್ದು ಅವರಿಗೆ, ವಿಜ್ಞಾನ ಅನ್ನುವಂಥದ್ದವರಿಗೆ, ಜ್ಯೋತಿಷ್ಯಶಾಸ್ತ್ರ ಸುಳ್ಳು ಅನ್ನೋರಿಗೆ ವಿಶೇಷವಾಗಿ ಈ ದಿನ ಶುಭ ಸ್ಥಾನ, ಶುಭ ಫಲ ಕೊಡುವಂಥದ್ದು ದಿನ. ಆದ ಕಾರಣದಿಂದ ಶಿವನ ಆರಾಧನೆಯಿಂದ ಪಂಚಾಕ್ಷರಿ ಬೀಜ ಮಂತ್ರವನ್ನು ಪಠಿಸಿದಾಗ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ಪರಿಹಾರ ಅನ್ನುವಂಥದ್ದು ಈ ದಿನ ವಿಶೇಷವಾಗಿ ಬರ್ತಾ ಇದೆ. ವೃಷಭ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ತನ್ನ ಕುಲ ದೇವರ ಆರಾಧನೆಯಿಂದ ಮತ್ತು ಇಷ್ಟ ದೇವರ ಆರಾಧನೆಯಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಸುಲಭ ಮಾರ್ಗ ಅಂತಂದರೆ, ಹಸುವಿಗೆ ತನ್ನ ಕೈಲಿ ಆದಷ್ಟನ್ನು ಕೂಡ ಹಸುವಿಗೆ ಬೇಕಾದಂತಹ ಸಾಮಗ್ರಿಗಳನ್ನು, ಆಹಾರವನ್ನು, ಹುಲ್ಲನ್ನು ಕೊಟ್ಟಾಗ ನಿಮಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ಪರಿಹಾರ ಅನ್ನುವಂಥದ್ದು ಮಾಡ್ಕೋಬಹುದು. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತಹ ಕುಟುಂಬದಲ್ಲಿ ಇರುವಂತಹ ಅಡಚಣೆಗಳನ್ನು ಕೂಡ ತಪ್ಪಿಸ್ಕೋಬಹುದು ಮತ್ತು ಸಂಬಂಧಿಕರಲ್ಲಿ, ವಂಶಸ್ಥರಲ್ಲಿ ಇರುವಂತಹ ಅಡಚಣೆಗಳನ್ನು ಕೂಡ ತಪ್ಪಿಸ್ಕೋಬಹುದು ಮತ್ತು ಪ್ರೀತಿ ವಿಶ್ವಾಸದಲ್ಲಿ ಉನ್ನತವಾದ ಫಲ ಅನ್ನುವಂಥದ್ದು ದಕ್ಕುತ್ತದೆ. ತುಂಬ ದಿನಗಳಿಂದ ಮನೆ ಕುಟುಂಬದಲ್ಲಿ ಗಂಡ ಹೆಂಡತಿರಲ್ಲಿ ವಿರಸ ಇರುವಂಥದ್ದು ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವಂತಹ ದಿನ. ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಆರಾಧನೆ ಅನ್ನುವಂಥದ್ದು ಮಾಡಬೇಕು ಮತ್ತು ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಅನ್ನುವಂಥದ್ದು ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ, ಅಂದರೆ ನಿಮ್ಮಲ್ಲಿ ಇರುವಂತಹ ಕೌಟುಂಬಿಕ ಕಲಹ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತಹ ಮನೆ, ವ್ಯವಹಾರ ಮತ್ತು ಸಂಬಂಧಿಕರಿನಲ್ಲಿ ಹಣಕಾಸಿನಲ್ಲಿ ದುಂದುಬಾಧೆ ವೆಚ್ಚ ಮತ್ತು ವ್ಯವಹಾರಿಕವಾಗಿ ಮತ್ತು ಎಲ್ಲಿ ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾಯಿದ್ರೋ ಆ ಕೆಲಸ ಕಾರ್ಯಗಳು ಮಾಡುವ ಜಾಗದಲ್ಲೂ ಕೂಡ ನಿಮಗೆ ಅಡಚಣೆಗಳು, ಈ ಎಲ್ಲ ಸಮಸ್ಯೆಗಳನ್ನು ಕೂಡ ದುರ್ಗಾ ಪರಮೇಶ್ವರಿ ದುರ್ಗಾ ಪೂಜೆಯನ್ನು ಮಾಡೋದ್ರಿಂದ ದುರ್ಗಾ ದೇವಸ್ಥಾನಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಿಸಿದಂತಹ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತಹ ನೀವು ಹೋಗಿ ಕುಂಕುಮಾರ್ಚನೆಯನ್ನು ಮಾಡುವಂಥದ್ದು ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡುವುದರಿಂದ ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮತ್ತು ಸಿಂಹ ರಾಶಿಯವರಿಗೆ, ಸಿಂಹ ರಾಶಿಗೆ ಸಂಬಂಧಿಸಿದಂತಹ ನಿಮ್ಮ ಕೆಲಸ ಕಾರ್ಯಗಳು ಮತ್ತು ಕಷ್ಟ ಕಾರ್ಪಣ್ಯಗಳು ಮತ್ತು ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತಹ ನಷ್ಟ ಆಗ್ತಾಯಿದ್ರೂ ಕೂಡ ಎಲ್ಲವೂ ಕೂಡ ಪರಿಹಾರ ಆಗುವಂತಹ ಮಾರ್ಗ ಅನ್ನುವಂಥದ್ದು ಬರ್ತಾ ಇದ್ದಾವೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ನೀವು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಂದು ನಿಮ್ಮ ಮನೆಗೆ ಮನೆಯ ದೇವರ ಮನೆಯಲ್ಲೂ ಕೂಡ ಆ ಪ್ರಸಾದವನ್ನು ಸ್ವೀಕರಿಸಿದಾಗ, ಉಪಯೋಗಿಸಿದಾಗ ನಿಮ್ಮ ಮನೆ ಕುಟುಂಬ ಏಳಿಗೆ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ವ್ಯವಹಾರದಲ್ಲಿ ಎಲ್ಲವೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಅಂತ ಬರ್ತಾ ಇದೆ. ವಿಶೇಷವಾಗಿ ರೈತರಿಗೆ ವ್ಯವಸಾಯ ಭೂಮಿ ವಿಚಾರದಿಂದ ಯಾವುದೇ ಬೆಳೆ ಬೆಳೆದ್ರೂ ಕೂಡ ಒಳ್ಳೆಯದು ಅನ್ನುವಂಥದ್ದು ಬರ್ತಾ ಐತೆ. ಅಂದರೆ ಈ ದಿನ ಯಾವ ಬೆಳೆ ಬೆಳಿಬೇಕೋ ಆ ಬೆಳೆಗೆ ಸಂಬಂಧಿಸಿದಂತಹ ಕಾಳುಗಳನ್ನು, ಬೀಜಗಳನ್ನು ಆಯ್ಕೆ ಮಾಡ್ಕೋಬೇಕು. ಈ ಆಯ್ಕೆ ಮಾಡಿಕೊಂಡ ಈ ದಿನ ಸಂಕಲ್ಪ ಮಾಡಿಕೊಂಡ್ರೆ ಆ ಬೆಳೆಗಳು ಉನ್ನತವಾದ ಬೆಳೆಯೇ ಬರ್ತೈತೆ. ಏನಕ್ಕಂತಂದರೆ ಈ ವರ್ಷದ ರಾಜ್ಯಾಧಿಪತಿ ಸೂರ್ಯ ಮಹಾತ್ಮ. ಸೂರ್ಯನಿಗೆ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ, ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಭೂ ವಿಚಾರದಲ್ಲಿ ಭೂ ಸೇವೆ ಮಾಡೋರಿಗೆ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾರೆ ಅನ್ನುವಂಥದ್ದು ಬರ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಬಂಧು ಬಾಂಧವ್ಯರೆಲ್ಲನೂ ಕೂಡ ಉನ್ನತವಾದ ಸ್ಥಾನ ಮತ್ತು ತುಂಬ ವರ್ಷಗಳಿಂದ ತಿಂಗಳುಗಳಿಂದನೂ ಕೂಡ ಯಾವುದು ಸಂತಾನ ಫಲ ಬರ್ತಾ ಇಲ್ವಾ ಅವರಿಗೆ ಒಂದು ಉನ್ನತವಾದ ಸ್ಥಾನ ಬರ್ತೈತೆ. ಅದಕ್ಕೋಸ್ಕರ ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಅಶ್ವತ್ಥ ಕಟ್ಟೆಯನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಸಂತಾನ ಫಲ ಭಾಗ್ಯ ಅನ್ನುವಂಥದ್ದು ದಕ್ಕುತ್ತಾ ಇದೆ. ಮತ್ತು ಪುಣ್ಯಕ್ಷೇತ್ರದಲ್ಲಿ ಅಂದರೆ ನದಿ ಸ್ನಾನ ಮಾಡೋದ್ರಿಂದ ಪತಿ ಪತ್ನಿಯರು ಇಬ್ಬರೂ ಕೂಡ ಪುಣ್ಯಕ್ಷೇತ್ರದಲ್ಲಿ ನದಿ ಸ್ನಾನ ಮಾಡೋದ್ರಿಂದ ಮತ್ತು ಆ ಕ್ಷೇತ್ರದಲ್ಲಿ ಇರುವಂತಹ ಪದ್ಧತಿಗಳನ್ನು ಅನುಸರಿಸೋದ್ರಿಂದ ನಿಮಗೆ ಸಂತಾನ ಫಲ ಅನ್ನುವಂಥದ್ದು ಕೂಡ ಆಗ್ತಾ ಇದೆ. ಧನುಸು ರಾಶಿಯವರಿಗೆ, ಧನುಸು ರಾಶಿಗೆ ಸಂಬಂಧಿಸಿದಂತೆಯೇ ಭೂ ವಿಚಾರದಲ್ಲಿ ಕೊಂಡುಕೊಳ್ಳುವಂಥದ್ದು ಮತ್ತು ಮಾರುವಂಥದ್ದು, ಸೈಟ್ಗಳು ತಗೊಳ್ಳುವಂಥದ್ದು, ಮಾರುವಂಥದ್ದು ಮತ್ತು ಮನೆ ಕಟ್ಟಡಗಳು ಕಟ್ಟಿಸುವಂಥದ್ದು, ಪಾಯ ಹಾಕಿಸುವಂಥದ್ದು ಶುಭ ದಿನ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ನೀವು ತುಂಬ ದಿನಗಳಿಂದ ಮನೆ ಕಟ್ಟಡ ಅನ್ನುವಂಥದ್ದು ಅರ್ಧಕ್ಕೆ ನಿಂತೋಗಿದ್ರೆ ಅದನ್ನು ಮತ್ತೆ ಪುನರಾರಂಭನೆ ಮಾಡಿದ್ರೆ ನಿಮಗೆಲ್ಲವೂ ಕೂಡ ಒಳಿತು ಆಗ್ತೈತೆ. ಯಾವುದನ್ನು ಕೂಡ ಅಡಚಣೆಗಳಿಲ್ದಿರನೇ ಕಂಪ್ಲೀಟ್ ಮಾಡಿಕೊಳ್ಳುವಂತಹ ಶುಭ ದಿನ ಈ ದಿನ. ಸಂಕಲ್ಪ ಮಾಡ್ಕೊಳ್ಳಿ. ಕುಲದೇವರ ಆರಾಧನೆ, ಇಷ್ಟ ದೇವರ ಆರಾಧನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅಂತ ಬರ್ತಾ ಐತೆ. ಆದ ಕಾರಣದಿಂದ ವಿಶೇಷವಾಗಿ ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡಾಗ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಪರಿಹಾರ ಮಾರ್ಗ ಅಂತ ಬರ್ತಾ ಐತೆ. ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ಗುರು ಹಿರಿಯರ ಆಜ್ಞೆ, ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಈ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಉನ್ನತವಾದ ಸ್ಥಾನಮಾನ ದಕ್ಕುತ್ತೆ ಅಂತ ಬರ್ತಾ ಐತೆ. ಆದ ಕಾರಣದಿಂದ ನೀವು ತನ್ನ ತನು ಮನ ಧನದಿಂದ ನೀವು ಇಷ್ಟ ಸಿದ್ಧಿ, ಇಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ದೃಢವಾಗಿರಬೇಕು ಅನ್ನುವಂಥದ್ದು ಬರ್ತಾ ಇದೆ. ಇದನ್ನು ಪರಿಹಾರ ಮಾಡ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ಕುಂಭರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ತುಂಬ ವರ್ಷಗಳಿಂದನೂ ಕೂಡ ನೀವು ಸಾಲಬಾಧೆಯಲ್ಲಿ ನರಳುತ್ತಾ ಇದ್ದೀರಾ. ಆ ಸಾಲಬಾಧೆಯನ್ನು ಸಂಪೂರ್ಣವಾಗಿ ಮುಕ್ತಿ ಮಾಡಿಕೊಳ್ಳುವುದಕ್ಕೆ ಈ ದಿನ ಸುಲಭ ಅವಕಾಶ. ನಿಮಗೆ ಯಾರು ಹಿತೈಷಿಗಳಿದ್ದಾರೋ ಮತ್ತು ಸಂಬಂಧಿಕರಿಲ್ಲಿದ್ದಾರೋ, ನಿಮಗೆ ಯಾರು ಗೊತ್ತಿರೋರಿದ್ದಾರೋ ಮತ್ತು ಬ್ಯಾಂಕ್ಗಳಿಂದನೂ ಆಗಿರ್ಬೋದು ಮತ್ತು ಲೋನ್ ಉಪಾಯದಲ್ಲಿ ಲೋನ್ ಕೂಡ ಆಗುವಂತಹ ಮಾರ್ಗಗಳಿದ್ದಾವೆ. ಮತ್ತು ನಿಮಗೆ ಗೊತ್ತಿರೋ ಕಡೆಯಿಂದ ಸಾಲ ಪಡ್ಕೊಳ್ಳುವಂತಹ ಯೋಗ ಬಲ ಅನ್ನುವಂಥದ್ದು ಕೂಡ ಇದ್ದಾವೆ. ಮತ್ತು ನೀವು ಸಾಲ ಯಾರಿಗಾದರೂ ಕೊಟ್ಟರು ಕೂಡ ಬರದೇ ಇದ್ದರೆ ಆ ಸಾಲ ಇವತ್ತು ಕೇಳಿದ್ರೆ ಬರುವಂತಹ ಮಾರ್ಗನೂ ಕೂಡ ಬರ್ತೈತೆ. ಎಲ್ಲವನ್ನು ಕೂಡ ಒಳಿತಾಗಲಿ. ಆದಷ್ಟು ಕೂಡ ಸಾಲ ಮಾಡೋದಾಗಲಿ ಸಾಲ ಕೊಡೋದಾಗಲಿ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಹಣಕಾಸಿನಲ್ಲಿ ಯಾವುದೇ ಸಮಸ್ಯೆಗಳು ಇವತ್ತಿದ್ರೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ, ಇದನ್ನು ಉಪಯೋಗಿಸ್ಕೊಳ್ಳಿ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆಯೇ ಗುರು, ಶುಕ್ರ ಮತ್ತು ಶನಿಯ ಅಧಿಪತಿಯಾಗಿ ಈ ದಿನ ಜನನ ಆದ ಮಕ್ಕಳಿಗೂ ಕೂಡ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಇದೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಅಂತಂದರೆ ಗುರು, ಶನಿ ಮತ್ತು ಶುಕ್ರನಿಂದನೂ ಕೂಡ ಆಗುವಂತಹ ಅಡಚಣೆಗಳಿಗೂ ಮತ್ತು ಹೊಸ ಜನ್ಮಕ್ಕೂ ಕೂಡ ಇರುವಂತಹ ಬಾಂಧವ್ಯಕ್ಕೂ ಕೂಡ ಪೂರ್ವಜನ್ಮದ ಫಲಕ್ಕೂ ಕೂಡ ಯಾವ ಕ್ಷೇತ್ರದಲ್ಲಿ ಮಗು ಜನನ ಆಗಿದೆಯೋ ಆ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆಯೇ ಪುಣ್ಯಭೂಮಿ ಅಂತಂದರೆ ಪುಣ್ಯಕ್ಷೇತ್ರ, ದೇವಸ್ಥಾನದ ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಆ ಮಗುವಿಗೆ ನಾಮಕರಣ ಅಂತಂದರೆ ಹೆಸರನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತು ಆ ಕ್ಷೇತ್ರದಲ್ಲಿ ಸಂಕಲ್ಪ ಸಿದ್ಧಿ ಮಾಡಿಕೊಂಡ್ರೆ ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಮಾಡಿದ್ರೆ ಜೀವನದುದ್ದಕ್ಕೂ ಕೂಡ ಆ ಮಗುವಿಗೆ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಇದೆ. ಶುಭವಾಗಲಿ. ಈ ಇಷ್ಟು 12 ರಾಶಿಯ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.